ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Gaza ಸಂಘರ್ಷದಲ್ಲಿ Israel ಐತಿಹಾಸಿಕ ನಿರ್ಣಯ ತಗೊಂಡಿದೆ. ಯುದ್ಧ ಎಂಡ್ ಮಾಡೋಕೆ ಕದನ ವಿರಾಮ ಒಪ್ಪಂದಕ್ಕೆ Israel ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿದೆ. ಈ ಮೂಲಕ ಕಳೆದ ಒಂದೂವರೆ ವರ್ಷಗಳಿಂದ ನಡೀತಾ ಇರೋ ಈ ಬಡಿದಾಟಕ್ಕೆ ಈಗ ತಾತ್ಕಾಲಿಕ ವಿರಾಮ ಬಿದ್ದಿದೆ. ಭಾನುವಾರದಿಂದಲೇ ಇದು ಕಾರ್ಯರೂಪಕ್ಕೆ ಬರುತ್ತೆ. ಆರಂಭಿಕವಾಗಿ ನಲವತ್ತೆರಡು ದಿನ ಮಾತ್ರ ಈ ಕದನ ವಿರಾಮ ಇರುತ್ತೆ. ಈ ಟೈಮ್ನಲ್ಲಿ ತೊಂಬತ್ತೈದು ಹಮಸ್ ಅಥವಾ ಪ್ಯಾಲೆಸ್ತೀನಿಗಳನ್ನ Israel ಹಿಂದಿರುಗಿಸಬೇಕು, ಮೂವತ್ಮೂರು ಇಸ್ರೇಲಿಗರನ್ನ ಹಮಸ್ ಬಿಡಬೇಕು. ಅಲ್ಲದೆ ಜನಸಂದಣಿ ಇರೋ Gaza ದ ಪ್ರದೇಶಗಳಿಂದ Israel ಸೇನೆ ಹಿಂದೆ ಸರಿಬೇಕು. Gaza ದಲ್ಲಿ ಜನ ಅವ್ರ ಮನೆಗೆ ವಾಪಸ್ ಹೋಗೋದನ್ನ Israel ತಡಿಬಾರ್ದು ಅಂತ ಹೇಳಲಾಗಿದೆ. ಇನ್ನು ಗಡಿಯಿಂದ Gaza ದ ಎಂಟುನೂರು ಮೀಟರ್ ಒಳಗಡೆ ಬಫರ್ ಝೋನ್ ಇರುತ್ತೆ, ಅಲ್ಲಿ ಇಸ್ರೇಲಿ ಸೇನೆ ಇರುತ್ತೆ. ಈ ಪ್ರಕ್ರಿಯೆಯನ್ನ ಕತರ್, ಅಮೆರಿಕ ಮತ್ತು ಈಜಿಪ್ಟ್ಗಳು ಮಾನಿಟರ್ ಮಾಡ್ತಾರೆ ಅಂತ ಅಗ್ರಿಮೆಂಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ಮೂಲಕ ಹಮಸ್ಗಳನ್ನು ನಿರ್ನಾಮ ಮಾಡೋವರೆಗೂ ನಾವು Gaza ದಿಂದ ಹಿಂದಕ್ಕೆ ಸರಿಯಲ್ಲ ಅಂತ ಇದ್ದ Israel ಪಿ ಎಂ ನೆತನ್ಯಾಹು ಕನಸಿಗೆ ಈ ಸಲ ಪೂರ್ಣ ಜಯ ಸಿಕ್ಕಿಲ್ಲ. ಆದರೆ ನಲವತ್ತೆರಡು ದಿನ ಇರೋದ್ರಿಂದ ಮುಂದೇನಾಗುತ್ತೋ ಗೊತ್ತಿಲ್ಲ. ಇದರ ಬೆನ್ನಲ್ಲೇ ಹೌತಿಗಳು Israel ಗೆ ದೊಡ್ಡ ವಾರ್ನಿಂಗ್ ಕೊಟ್ಟಿದ್ದಾರೆ. ನಾವು ಈ ಕದನ ವಿರಾಮ ಜಾರಿಯಾಗೋದನ್ನ ಮಾನಿಟರ್ ಮಾಡ್ತೀವಿ. ಒಂದು ವೇಳೆ ಈ ಕದನ ವಿರಾಮ ಉಲ್ಲಂಘನೆಯಾದ್ರೆ, Israel ಉದ್ದಟತನ ತೋರಿದ್ರೆ ನಾವು ದಾಳಿ ಮಾಡ್ತೀವಿ, ಕೆಂಪು ಸಮುದ್ರದಲ್ಲಿ ಮತ್ತೆ ವಾಣಿಜ್ಯ ಹಡಗುಗಳನ್ನ ಅಡ್ಡಗಡ್ತೀವಿ ಅಂತ ಹೌತಿ ನಾಯಕ ಅಬ್ದುಲ್ ಮಲಿಕ್ ಅಲ್ ಹೌತಿ ಹೇಳಿದ್ದಾರೆ. Gaza ಕದನದಲ್ಲಿ ಹಮಸ್ಗಳನ್ನು ಬೆಂಬಲಿಸಿ ಕೆಂಪು ಸಮುದ್ರದಲ್ಲಿ ಹೌತಿಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ನಿಂದ ಇದುವರೆಗೆ ನೂರಕ್ಕೂ ಅಧಿಕ ಹಡಗುಗಳ ಮೇಲೆ ದಾಳಿ ಮಾಡಿದ್ದಾರೆ. ಈಗ ಮತ್ತೆ ಕದನ ವಿರಾಮ ಉಲ್ಲಂಘನೆಯಾದರೆ ದಾಳಿ ಮುಂದುವರಿಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೂ ಚೀನಾ ಅಧ್ಯಕ್ಷ Xi Jinping ಕಾಲ್ ಮಾಡಿ ಮಾತನಾಡಿದ್ದಾರೆ. ಚೀನಾ ಅಮೆರಿಕ ಭವಿಷ್ಯದ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಈ ಬಗ್ಗೆ ಖುದ್ದು ಟ್ರಂಪ್ ರಿಯಾಕ್ಟ್ ಮಾಡಿ, Xi Jinping ಜೊತೆಗೆ ಮಾತಾಡಿದ್ದೀನಿ, ಉಭಯ ದೇಶಗಳ ನಡುವಿನ ವ್ಯಾಪಾರ, ಮೆಡಿಕಲ್, ಟಿಕ್ಟಾಕ್ ಆ್ಯಪ್ ವಿಚಾರ ಸೇರಿ ಹಲವು ವಿಚಾರಗಳನ್ನು ಬ್ಯಾಲೆನ್ಸ್ ಮಾಡೋ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಹೀಗಾಗಿ ಚೈನಾ ಅಮೆರಿಕ ಎರಡಕ್ಕೂ ಈ ಕಾಲ್ ಒಳ್ಳೆಯದು. ನಾವಿಬ್ಬರು ಅಂದರೆ ನಾನು ಮತ್ತು ಜಿನ್ಪಿಂಗ್ ಸೇರಿ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಟ್ರಂಪ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಜಗತ್ತು ಮತ್ತಷ್ಟು ಶಾಂತವಾಗಿರೋಕೆ ಅಗತ್ಯವಿರೋದನ್ನೆಲ್ಲ ನಾವಿಬ್ಬರು ಸೇರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜನವರಿ ಇಪ್ಪತ್ತನೇ ತಾರೀಕು ಟ್ರಂಪ್ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವ ಮುನ್ನವೇ ಈ ಮಾತುಕತೆಯಾಗಿರೋದು ಮಹತ್ವ ಪಡ್ಕೊಳ್ತಾ ಇದೆ. ಅದರಲ್ಲೂ Ukraine ಯುದ್ಧಕ್ಕೆ ಸಂಬಂಧಪಟ್ಟಂತೆ ಯುದ್ಧ ನಿಲ್ಲೋ ಬಗ್ಗೆ ಈಗ ಇನ್ನಷ್ಟೇ ಆಶಾಭಾವನೆ ಮೂಡಿದೆ. ಯಾಕಂದರೆ ಅಮೆರಿಕ Ukraine ಪರವಾಗಿ ನಿಂತಿದೆ, Russia ಗೆ ಚೀನಾ ಸೀಕ್ರೆಟ್ ಆಗಿ ಸಹಾಯ ಮಾಡ್ತಿದೆ. ಸೊ ಟ್ರಂಪ್ ಹೇಳಿರೋ ಪ್ರಕಾರ ಇಬ್ಬರೂ ಸೇರಿ ಪರಿಹರಿಸಬಹುದಾದ ಈಗಿನ ಅತಿದೊಡ್ಡ ಸಮಸ್ಯೆ ಅಂದರೆ Ukraine ಯುದ್ಧ.
ಟ್ರಂಪ್ ಕೂಡ ಅದನ್ನೇ ಹೇಳ್ತಾ ಬಂದಿದ್ದಾರೆ. ಹೀಗಾಗಿ ಇವರಿಬ್ಬರ ಮಾತುಕತೆ ಇನ್ನಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಏನೋ ಭಾರತದಲ್ಲಿ ಆಶ್ರಯ ಪಡಿತಿರೋ ಬಾಂಗ್ಲಾ ನಾಯಕಿ Sheikh Hasina ಈಗ ಬೆಚ್ಚಿ ಬೀಳಿಸೋ ಮಾಹಿತಿಯನ್ನು ಹೊರಹಾಕಿದ್ದಾರೆ. ಕೇವಲ ಇಪ್ಪತ್ತೈದು ನಿಮಿಷ ಅಷ್ಟೇ ಬಾಂಗ್ಲಾದಲ್ಲಿ ಇದ್ದಿದ್ರೆ ನನ್ನನ್ನು ಕೊಂದೇ ಹಾಕ್ತಿದ್ರು ಅಂತ Sheikh Hasina ಹೇಳಿದ್ದಾರೆ. Sheikh Hasina ಮಾಡಿರೋ ಸ್ಪೀಚನ್ನು ಅವಾಮಿ ಲೀಗ್ ಪಕ್ಷ ಪೋಸ್ಟ್ ಮಾಡಿದೆ. ಅದರಲ್ಲಿ ಕಳೆದ ವರ್ಷ ಬಾಂಗ್ಲಾದಲ್ಲಿ ಹಿಂಸಾಚಾರ ಭುಗಿಲೆದ್ದಾಗ ನಾನು ಮತ್ತು ತಂಗಿ ರೆಹಾನಾ ಕೇವಲ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಅಂತರದಲ್ಲಿ ಸಾವಿನಿಂದ ಪಾರಾದ್ವಿ, ಇಲ್ಲಾಂದರೆ ನಮ್ಮನ್ನು ಕೊಲ್ಲುವ ಸಂಚು ನಡೆದಿತ್ತು ಅಂತ ಹೇಳಿದ್ದಾರೆ. ಅಲ್ಲದೆ ನೀವೇ ಆಮೇಲೆ ಏನಾಯಿತು ಅಂತ ನೋಡಿದ್ದೀರಿ. ಈ ಮುಂಚೆ ಕೋಟ್ಲಿಪುರದಲ್ಲಿ ದೊಡ್ಡ ಸ್ಫೋಟ ಮಾಡಿದ್ರು, ಆಗಲೂ ನಾನು ಬದುಕುಳಿದೆ. ಆಗಸ್ಟ್ ಐದನೇ ತಾರೀಕು ವಿದ್ಯಾರ್ಥಿ ಪ್ರತಿಭಟನೆ ಆದ ಟೈಮ್ನಲ್ಲೂ ಕೂಡ ಸಾವಿನಿಂದ ಪಾರಾದೆ. ಹೀಗೆ ಎಲ್ಲವನ್ನ ನೋಡಿದ್ರೆ ನನಗೆ ದೇವರ ಅನುಗ್ರಹ ಇರಬಹುದು ಅಂತ ಅನ್ಸುತ್ತೆ. ಇಲ್ಲ ಅಂದರೆ ನನ್ನನ್ನು ಅವರೆಲ್ಲ ಆಗಲೇ ಸಾಯಿಸ್ಬಿಡ್ತಾ ಇದ್ರು ಅಂತ ಹಸೀನಾ ತಮ್ಮ ಪಕ್ಷದ ಬೆಂಬಲಿಗರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಆ ಮೂಲಕ ಯೂನಸ್ ಕೆಡವೋಕೆ ಈಗ ಹಸೀನಾ ರಿಯಲ್ ಆಗಿ ಕ್ರೀಸಿಗೆ ಬರ್ತಾ ಇರೋ ಥರ ಕಾಣಿಸ್ತಾ ಇದೆ ಫೈಟ್ ಬ್ಯಾಕ್ ಮಾಡೋಕೆ. ಯಾಕಂದರೆ ಹಸೀನಾ ದೇಶ ಬಿಟ್ಟ ಮೇಲೆ ಆರಂಭದಲ್ಲಿ ಹೆಚ್ಚು ಮಾತಾಡ್ತಿರ್ಲಿಲ್ಲ. ಅವರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಕೂಡ ಗೊತ್ತಿರಲಿಲ್ಲ. ಆದರೆ ಇತ್ತೀಚೆಗೆ ಅನೇಕ ಕಾರ್ಯಕ್ರಮಗಳಲ್ಲಿ ಅವರು ವರ್ಚುವಲ್ ಆಗಿ ಭಾಗಿಯಾಗ್ತಿದ್ದಾರೆ. ಆ ಮೊದಲ ಮಾತಿನಲ್ಲೇ ಯೂನಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದಾರೆ. ಅದು ಮೋಸ ಮಾಡಿ ಬಂದಿರೋ ಸರ್ಕಾರ, ಅಧಿಕಾರದಾಹಿ ಸರ್ಕಾರ ಅಂತ ಹೇಳ್ತಿದ್ದಾರೆ. ಜನರಿಂದ ಆಯ್ಕೆಯಾಗಿರೋದಲ್ಲ ಅವರು, ನಾನು ನಿಜವಾದ ಜನರ ಪ್ರತಿನಿಧಿ ಅಂತಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಅಂದರೆ, ನಾನು ಈ ವರ್ಷ ಅಲ್ಲ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಚುನಾವಣೆ ಮಾಡ್ತೀನಿ ಅಂತ ಯೂನಸ್ ಹೇಳ್ತಿದ್ದಾರೆ ಬಾಂಗ್ಲಾದಲ್ಲಿ. ಸೊ ಇದೇ ಹೊತ್ತಲ್ಲಿ ಅವರು ಅಧಿಕಾರಕ್ಕಾಗಿ ನನ್ನನ್ನು ಕೊಲ್ಲೋಕೆ ಬಯಸಿದ್ರು ಅನ್ನೋ ವಿಕ್ಟಿಮ್ ಕಾರ್ಡನ್ನು ಹಸೀನಾ ಪ್ಲೇ ಮಾಡಿ ನಿಧಾನಕ್ಕೆ ಆ ಕಡೆ ಇಳಿತಾ ಇದ್ದಾರೆ. ನಿಮ್ಗೆ ಗೊತ್ತಿರಲಿ, ಈ ಹತ್ಯೆ ಅನ್ನೋ ಪದವೇ ಹಸೀನಾಗೆ ಇಷ್ಟು ದಿನ ಬಾಂಗ್ಲಾದಲ್ಲಿ ದೊಡ್ಡ ಸಿಂಪತಿ ಕ್ರಿಯೇಟ್ ಮಾಡಿತ್ತು. ನನ್ನ ತಂದೆಯನ್ನು ಹತ್ಯೆ ಮಾಡಿದ್ದಾರೆ, ನನ್ನ ಕುಟುಂಬವನ್ನು ಹತ್ಯೆ ಮಾಡಿದ್ದಾರೆ ಅಂತ ಹಸೀನಾ ಪ್ರತಿ ಚುನಾವಣಾ ರ್ಯಾಲಿಯಲ್ಲೂ ಹೇಳ್ತಾ ಇದ್ರು. ಅವರಿಗೆ ಅಷ್ಟು ಬೆಂಬಲ ಬರೋಕೆ ಚುನಾವಣೆಯಲ್ಲಿ ಪದೇ ಪದೇ ಗೆಲ್ಲೋದ್ರಲ್ಲಿ ಇದು ಕೂಡ ದೊಡ್ಡ ಪಾತ್ರ ನಿಭಾಯಿಸಿತ್ತು. ಹೀಗಿರುವಾಗ ಯೂನುಸ್ ಮತ್ತವರ ಗ್ಯಾಂಗ್ ನನ್ನನ್ನೂ ಕೂಡ ಕೊಲ್ಲೋಕೆ ಪ್ಲಾನ್ ಮಾಡಿತ್ತು ನಮ್ಮ ಅಪ್ಪಂತರ ಅಂತ ಹೇಳೋ ಮೂಲಕ, ಬರೀ ಇಪ್ಪತ್ತೈದು ನಿಮಿಷದಲ್ಲಿ ಜೀವ ಉಳಿಸ್ಕೊಂಡು ಪಾರಾದೆ ನಾನು ಅಂತ ಹೇಳೋ ಮೂಲಕ Sheikh Hasina ಮತ್ತೆ ಬಾಂಗ್ಲಾ ಪಾಲಿಟಿಕ್ಸ್ಗೆ ವಾಪಸ್ ಬರೋಕೆ ಒಂದೊಂದೇ ಹೆಜ್ಜೆ ಇಡ್ತಿರೋ ಥರ ಕಾಣಿಸ್ತಾ ಇದೆ. ನಾಳೆ ಇದೇ ಕಾರಣ ಕೊಟ್ಟು ಯೂನುಸ್ ವಿರುದ್ಧ ದೊಡ್ಡ ಸುತ್ತಿನ ದಂಗೆಯನ್ನು ಬಾಂಗ್ಲಾದಲ್ಲಿ ಇನ್ನೊಂದು ಸೈಡ್ನಿಂದ, ಹಸೀನಾ ಸೈಡ್ನಿಂದ ಏಳಿಸುವ ಸಾಧ್ಯತೆಯನ್ನು ಅಲ್ಲಗಳೆಯಕ್ಕಾಗಲ್ಲ. ಈಗ ಈಗ ಆಲ್ರೆಡಿ ಅವಾಮಿ ಲೀಗ್ ಪಕ್ಷವನ್ನು ಬ್ಯಾನ್ ಮಾಡಬೇಕು ಅನ್ನೋ ಚರ್ಚೆ ಕೂಡ ಇದೆ. ಆ ಹೊತ್ತಲ್ಲೇ ಹಸೀನಾ ಹತ್ಯಾ ಯತ್ನದ ಸ್ಫೋಟಕವನ್ನು ಸ್ಫೋಟಿಸ್ಬಿಟ್ಟಿದ್ದಾರೆ. ಅಮೆರಿಕದ Colombia ದಲ್ಲಿ ಎರಡು ಗುಂಪುಗಳ ಮಧ್ಯೆ ಹೊಡೆದಾಟ ಆಗಿ ಹಿಂಸಾಚಾರ ನಡೆದಿದೆ. ಕನಿಷ್ಠ ಮೂವತ್ತು ಜನ ಮೃತಪಟ್ಟಿದ್ದಾರೆ, ಇಪ್ಪತ್ತಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ವೆನೆಜುವೆಲಾ ಗಡಿಯಲ್ಲಿ ಈ ಘಟನೆಯಾಗಿದೆ. National Liberation Army E L N ಅನ್ನೋ ಗುಂಪು Revolutionary Armed Forces of Colombia F A R ಸಿನ ಮೆಂಬರ್ಸನ್ನು ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡಿದೆ. ಹಳ್ಳಿ ಹಳ್ಳಿಗಳಲ್ಲಿ ಎಫ್ ಎ ಆರ್ ಸಿ ಮೆಂಬರ್ಗಳನ್ನು ಹುಡುಕಿ ಹುಡುಕಿ ದಾಳಿ ಮಾಡಲಾಗ್ತಿದೆ ಅಂತ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ನಶಾ ಪದಾರ್ಥ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ವಿವಾದ ಉಂಟಾಗಿ ಈ ಘಟನೆಯಾಗಿದೆ ಅಂತ ಉತ್ತರ ಸ್ಯಾಂಟ್ಯಾಂಡರ್ನ ಗವರ್ನರ್ ವಿಲಿಯಂ ವಿಲೆಮೈಸಾರ್ ಹೇಳಿದ್ದಾರೆ. ಈ ಘಟನೆಯಾಗ್ತಿದ್ದಂತೆ Colombia ಅಧ್ಯಕ್ಷ ಗುಸ್ಟವೋ ಪೆಟ್ರೋ ನ್ಯಾಷನಲ್ ಲಿಬರೇಷನ್ ಆರ್ಮಿಯೊಂದಿಗೆ ಮಾತುಕತೆ ನಿಲ್ಲಿಸೋದಾಗಿ ಘೋಷಿಸಿದ್ದಾರೆ. ಅಲ್ಲದೆ ಈ ಗುಂಪು ಯುದ್ಧಾಪರಾಧಗಳನ್ನು ನಡೆಸ್ತಾ ಇದೆ ಅಂತ ಪೆಟ್ರೋ ಆರೋಪಿಸಿದ್ದಾರೆ. ಭಾರತೀಯ ಉದ್ಯಮಿಗಳು ಟೆಸ್ಲಾ ದಿಗ್ಗಜ Elon Musk ರನ್ನ ಮೀಟ್ ಮಾಡಿದ್ದಾರೆ. ಟೆಕ್ಸಸ್ನಲ್ಲಿ ಭಾರತದ ಉದ್ಯಮಿಗಳಿಗಾಗಿ ಮಸ್ಕ್ ಪ್ರೋಗ್ರಾಮ್ ಒಂದನ್ನು ಹೋಸ್ಟ್ ಮಾಡಿದರು. ಈ ವೇಳೆ ಫ್ಲಿಪ್ಕಾರ್ಟ್ ಸಿಇಒ ಕಲ್ಯಾಣ್ ರಮನ್, ಬಿರ್ಲಾ ಗ್ರೂಪ್ನ ಆರ್ಯಮನ್ ಬಿರ್ಲಾ, ಓಯೋ ಸಿಇಒ ರಿತೇಶ್ ಅಗರ್ವಾಲ್ ಹಾಗೂ ಇನ್ನಿತರ ಪ್ರಮುಖರು ಭಾಗಿಯಾಗಿದ್ದರು. ಈ ವೇಳೆ ಅಮೆರಿಕ ಮತ್ತು ಭಾರತದ ನಡುವೆ ಸಂಬಂಧ ಇನ್ನಷ್ಟು ವೃದ್ಧಿ ಮಾಡೋ ಬಗ್ಗೆ ಟೆಕ್ ಕ್ಷೇತ್ರದಲ್ಲಿ ಸಹಕಾರ ಸಾಧಿಸೋಕೆ ಎರಡು ಕಡೆಯಿಂದ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ. ಅಲ್ಲದೆ ಭೇಟಿ ವೇಳೆ ಅಮೆರಿಕ ಭಾರತದ ವ್ಯಾಪಾರ ಸಂಬಂಧ ಇನ್ನೂ ಜಾಸ್ತಿ ಮಾಡ್ಕೋಬೇಕು, ಅದಕ್ಕೆ ಇರೋ ತೊಂದರೆಗಳನ್ನು ಪರಿಹಾರ ಮಾಡೋದ್ರ ಪರವಾಗಿ ನಾನಿದ್ದೀನಿ ಅಂತ ಮಸ್ಕ್ ಹೇಳಿದ್ದಾರೆ. ಇದೇ ವೇಳೆ ಯುಪಿಯ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರೋ ಕುಂಭಮೇಳಕ್ಕೆ ಮಸ್ಕ್ ಫಿದಾ ಆಗಿದ್ದಾರೆ, ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಅಂತ ಗೊತ್ತಾಗಿದೆ. ಈ ಬಗ್ಗೆ ಓಯೋ ಕಂಪನಿಯ ಸಿಇಒ ರಿತೇಶ್ ಅಗರ್ವಾಲ್ ಎಕ್ಸ್ನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅತ್ತ ಮಸ್ಕ್ ಅವರ ಭೇಟಿ ಸಂದರ್ಭದಲ್ಲಿ ಆಧ್ಯಾತ್ಮ, ಅನ್ಯಗ್ರಹಗಳ ಪ್ರವಾಸ, ಹಣಕಾಸಿನ ನೀತಿ, ಎಂಜಿನಿಯರಿಂಗ್ ಸೇರಿ ಹಲವು ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ ಅಂತ ಖ್ಯಾತ ಲೇಖಕ ಅಮಿಷ್ ತ್ರಿಪಾಠಿ ಹೇಳಿದ್ದಾರೆ. ಫಿಲಿಪೈನ್ಸ್ ಮತ್ತು ಬ್ರಹ್ಮೋಸ್ನ ಆಂಟಿಶಿಪ್ ಮಿಸೈಲ್ಸ್ ಖರೀದಿ ಮಾಡೋಕೆ ಮಾತುಕತೆ ಆರಂಭಿಸಲಾಗಿದೆ ಅಂತ ಫಿಲಿಪೈನ್ಸ್ ಮಾಧ್ಯಮ ಕೂಡ ರಿಪೋರ್ಟ್ ಮಾಡ್ತಿದೆ. ಫಿಲಿಪೈನ್ಸ್ ಕರಾವಳಿ ಸೆಕ್ಯೂರಿಟಿಗಾಗಿ ಸರ್ಕಾರ ಈ ನಿರ್ಧಾರ ಮಾಡಿದೆ. ಈ ಮೊದಲು ಲ್ಯಾಂಡ್ ಬೇಸ್ಡ್ ಅಂದರೆ ಭೂಸೇನೆಗೆ ಬೇಕಾದ ಬ್ರಹ್ಮೋಸ್ ಖರೀದಿ ಮಾಡಿತ್ತು. ಈಗ ಸಮುದ್ರ ಪ್ರದೇಶದ ರಕ್ಷಣೆಗಾಗಿ ಆಂಟಿಶಿಪ್ ಮಿಸೈಲ್ಸ್ ವರ್ಷನ್ನ ಒಂಬತ್ತು ಬ್ರಹ್ಮೋಸ್ ಬ್ಯಾಟರಿ ಖರೀದಿ ಮಾಡೋಕೆ ಮುಂದಾಗಿದ್ದಾರೆ. ಈಗ ಆಲ್ರೆಡಿ ಫಿಲಿಪೈನ್ಸ್ನ ಮರೈನ್ ಕೋರ್ನವರು ಈ ಸಿಸ್ಟಮ್ಗಳ ಮೇಂಟೆನೆನ್ಸ್ ಕುರಿತು ತರಬೇತಿ ಪಡೆದಿದ್ದಾರೆ ಅಂತಲೂ ಕೂಡ ವರದಿಯಾಗಿದೆ. ಅಂದಹಾಗೆ ಈ Brahmos Missile ಭಾರತ ಮತ್ತು Russia ಜಂಟಿಯಾಗಿ ಡೆವಲಪ್ ಮಾಡಿರೋ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ಸ್. ಅಮೆರಿಕದ ವಾಷಿಂಗ್ಟನ್ನ ವೈಟ್ ಹೌಸ್ ಮೇಲಿನ ದಾಳಿಗೆ ಪ್ರಯತ್ನ ಪಟ್ಟಿದ್ದಕ್ಕಾಗಿ ಹೈದರಾಬಾದ್ ಚಂದಾನಗರ್ ಮೂಲದ ಯುವಕನಿಗೆ ಶಿಕ್ಷೆ ವಿಧಿಸಲಾಗಿದೆ. ಸಾಯಿ ವರ್ಷಿತ್ ಕಂದುಲ್ಲಾ ಅನ್ನೋ ಯುವಕನಿಗೆ ಅಮೆರಿಕ ಜಿಲ್ಲಾ ಕೋರ್ಟ್ ತೊಂಬತ್ತಾರು ತಿಂಗಳ ಜೈಲು ಶಿಕ್ಷೆ ವಿಧಿಸಿದೆ. ಈತ ಬಾಡಿಗೆ ಟ್ರಕ್ ಬಳಸಿ ಮೇ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ವೈಟ್ ಹೌಸ್ ಮೇಲೆ ದಾಳಿಗೆ ಪ್ರಯತ್ನ ಪಟ್ಟಿದ್ದ. ಅಮೆರಿಕದಲ್ಲಿ ಡೆಮೋಕ್ರಸಿಯನ್ನು ಉರುಳಿಸಿ ನಾಸಿ ಸಿದ್ಧಾಂತವಿರೋ ಸರ್ವಾಧಿಕಾರವನ್ನು ತರೋ ಉದ್ದೇಶದಿಂದ ದಾಳಿಗೆ ಪ್ರಯತ್ನ ಪಟ್ಟಿದ್ದಂತೆ. ಇದೀಗ ಈತನಿಗೆ ಶಿಕ್ಷೆ ಪ್ರಕಟ ಆಗಿದೆ, ತೊಂಬತ್ತಾರು ತಿಂಗಳು ಜೈಲು. ಅಲ್ಲಿ ತರ್ಬೋದು ಈಗ ಈತ ಜೈಲಲ್ಲಿ ಕೂತ್ಕೊಂಡು ಕನ್ಸು ಕಾಣ್ಬೋದು ನಾಸಿಸಮ್ ತರಕ್ಕೆ. ಟಿಕ್ ಟಾಕ್ ಅಮೆರಿಕದಲ್ಲಿ ಭಾನುವಾರದಿಂದ ತನ್ನ ಕಾರ್ಯಾಚರಣೆಯನ್ನು ನಿಲ್ಲಿಸೋಕೆ ಮುಂದಾಗಿದೆ. ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಈ ಬ್ಯಾನ್ ವಿಚಾರದಲ್ಲಿ ಮಧ್ಯಪ್ರವೇಶಿಸದೆ ಹೋದರೆ ಭಾನುವಾರದಿಂದ ಕಾರ್ಯಾಚರಣೆ ನಿಲ್ಲಿಸೋದಾಗಿ ಖುದ್ದು ಟಿಕ್ ಟಾಕ್ ಹೇಳಿದೆ. ಕಳೆದ ಏಪ್ರಿಲ್ನಲ್ಲಿ ಬೈಡೆನ್ ಟಿಕ್ ಟಾಕ್ ಮಾಲೀಕತ್ವವನ್ನು ಅಮೆರಿಕನ್ನರಿಗೆ ಮಾರಾಟ ಮಾಡಬೇಕು, ಇಲ್ಲಾಂದರೆ ಆ ಆ್ಯಪನ್ನು ಬ್ಯಾನ್ ಮಾಡೋದಾಗಿ ಬಿಲ್ ಪರಿಚಯಿಸಿದರು. ಹೀಗಾಗಿ ಟಿಕ್ ಟಾಕ್ ಅನ್ನು ಹೊಸದಾಗಿ ಆಪಲ್ ಆ್ಯಪ್ ಸ್ಟೋರ್ ಮತ್ತು ಗೂಗಲ್ ಆ್ಯಪ್ ಸ್ಟೋರ್ನಿಂದ ಡೌನ್ಲೋಡ್ ಮಾಡೋದನ್ನು ಏಪ್ರಿಲ್ನಲ್ಲೇ ಸ್ಟಾಪ್ ಮಾಡಲಾಗಿದೆ. ಆದರೂ ಅಮೆರಿಕದಲ್ಲಿ ಈ ಟಿಕ್ ಟಾಕ್ಗೆ ಹದಿನೇಳು ಕೋಟಿ, ಅರ್ಧ ಅಮೆರಿಕನ್ ಪಾಪ್ಯುಲೇಷನ್ನಷ್ಟು ಯೂಸರ್ಸ್ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಅಧಿಕಾರ ವಹಿಸಿಕೊಂಡ ಒಂದು ದಿನದ ನಂತರ ಇದರ ಮೇಲೆ ಅರವತ್ತರಿಂದ ತೊಂಬತ್ತು ದಿನಗಳವರೆಗೆ ನಿರ್ಬಂಧ ಹೇರ್ಬೋದು ಅಂತಲೂ ಹೇಳಲಾಗ್ತಿದೆ. ಹೀಗಾಗಿ ಈಗ ಖುದ್ದು ಟಿಕ್ ಟಾಕ್ ಬೈಡೆನ್ ಈಗಿರೋ ಅಡೆತಡೆ ಕ್ಲಿಯರ್ ಮಾಡದೆ ಹೋದರೆ ಕಾರ್ಯಾಚರಣೆಯನ್ನು ಬಂದ್ ಮಾಡಿ ಶಟ್ ಡೌನ್ ಮಾಡ್ತೀವಿ ಅಂತ ಒಂದು ರೀತಿ ಹೆದರಿಸೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದೆ. ಇನ್ನು ಟ್ರಂಪ್ ಅಧ್ಯಕ್ಷರಾದ ತಕ್ಷಣ ಅಕ್ರಮ ವಲಸಿಗರ ವಿರುದ್ಧ ದೊಡ್ಡ ಕ್ರಮ ತಗೋತಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇದರ ಮೊದಲ ಭಾಗವಾಗಿ ಶಿಕಾಗೋ ನಗರದಲ್ಲಿ ಶೀಘ್ರದಲ್ಲಿ ದೊಡ್ಡ ರೇಡ್ ಆಗುತ್ತೆ. ಅದರಲ್ಲಿ ಇನ್ನೂರಕ್ಕೂ ಅಧಿಕ ಅಧಿಕಾರಿಗಳು ಭಾಗಿಯಾಗ್ತಾರೆ ಅಂತ ವಾಲ್ ಸ್ಟ್ರೀಟ್ ಜರ್ನಲ್ ರಿಪೋರ್ಟ್ ಮಾಡಿದೆ. ಅಲ್ಲದೆ ಮುಂದಿನ ದಿನದಲ್ಲಿ ಈ ಕಾರ್ಯಾಚರಣೆ ಅಮೆರಿಕದಾದ್ಯಂತ ನಡೆಯುತ್ತೆ ಅಂತ ವರದಿಯಾಗಿದೆ. ಕಳೆದ ಬೈಡನ್ ಅವಧಿಯಲ್ಲಿ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡಲಾಗಿತ್ತು. ಈಗ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಬಹುದು ಅಂತ ಅಮೆರಿಕನ್ ಮೀಡಿಯಾ ರಿಪೋರ್ಟ್ ಮಾಡಿವೆ. ಇನ್ನು ಪಾಕಿಸ್ತಾನ ಅಫ್ಘಾನಿಸ್ತಾನದ ಬಗ್ಗೆ ದೊಡ್ಡ ಹೇಳಿಕೆ ಕೊಟ್ಟಿದೆ. ಇತ್ತೀಚೆಗೆ ಅಫ್ಘಾನ್ ಪ್ರದೇಶವಾಗಿರೋ ವಖಾನ್ ಕಾರಿಡಾರ್ನ ಪಾಕಿಸ್ತಾನ ವಶಪಡಿಸಿಕೊಳ್ಳುತ್ತೆ ಅನ್ನೋ ವರದಿ ಹರಿದಾಡ್ತಾ ಇದ್ವು. ವಖಾನ್ ಕಾರಿಡಾರ್ ಅಂದ್ರೆ ಅಫ್ಘಾನಿಸ್ತಾನ್ ಮತ್ತು ಪಿಒಕೆ ಮಧ್ಯದಲ್ಲಿ ಬರುತ್ತೆ. ಚೀನಾವನ್ನ ಕನೆಕ್ಟ್ ಮಾಡೋ ಕಿರಿದಾದ ಭೂಪ್ರದೇಶ. ಇದನ್ನ ವಶಕ್ಕೆ ತಗೊಂಡ್ರೆ ಪಾಕ್ಗೆ ನೇರವಾಗಿ ತಜಕಿಸ್ತಾನದ ಆಕ್ಸೆಸ್ ಸಿಗುತ್ತೆ. ಈ ಸಲ ವಶಕ್ಕೂ ತಗೋಬಹುದು ಅಂತ ಸುದ್ದಿ ಇತ್ತು. ಆದರೆ ಈಗ ವಖಾನ್ ಕಾರಿಡಾರ್ ಅಫ್ಘಾನಿಸ್ತಾನದ ಭಾಗ, ಅದನ್ನು ವಶಕ್ಕೆ ಪಡೆಯುವ ಚಿಂತನೆ ನಮಗಿಲ್ಲ ಅಂತ ಪಾಕ್ ಹೇಳಿದೆ. ಅಲ್ಲದೆ ಅಫ್ಘಾನಿಸ್ತಾನ ನಮ್ಮ ನೆರೆ ದೇಶ, ಇಂಪಾರ್ಟೆಂಟ್ ಪಾರ್ಟ್ನರ್ ಕೂಡ. ನಾವು ಅವ್ರ ಜೊತೆ ದೀರ್ಘಕಾಲ ಸಂಬಂಧವನ್ನು ಹೊಂದಿದ್ದೀವಿ. ಅವರ ಸಮಗ್ರತೆ ಮತ್ತು ಸಾರ್ವಭೌಮತ್ವವನ್ನು ಗೌರವಿಸ್ತೀವಿ. ಪಾಕಿಸ್ತಾನ ನೆರೆಹೊರೆಯವರೊಂದಿಗೆ ಸಂಬಂಧ ಹಾಳು ಮಾಡಿಕೊಳ್ಳೋ ಪ್ರಶ್ನೆನೇ ಇಲ್ಲ ಅಂತ ಪಾಕ್ ವಿದೇಶಾಂಗ ಇಲಾಖೆಯ ಅಧಿಕಾರಿಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಅಫ್ಘಾನಿಸ್ತಾನವನ್ನು ಅಸ್ಥಿರಗೊಳಿಸೋಕೆ I S I chief ತಾಲಿಬಾನ್ನ ಮತ್ತೊಬ್ಬ ವೈರಿ ತಜಿಕಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ರು ಅನ್ನೋ ಸುದ್ದಿ ಇತ್ತು, ಅದನ್ನು ಕೂಡ ಅವರು ತಳ್ಳಿ ಹಾಕಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.